ದ್ವಿತೀಯ ಪಿ ಯು ಸಿ ಕಾರ್ಯಭಾರ ಮತ್ತು ನಿಯೋಜನ ಆಧಾರಿತ ಪ್ರಶ್ನೆಗಳು ಹಾಗೂ ಉತ್ತರಗಳನ್ನು ಕುರಿತು ನೋಡೋಣ. ಅಂದರೆ ಇದು ಒಂದು ವಿಡಿಯೋ ನೀವು ಸಂಪೂರ್ಣವಾಗಿ ನೋಡಿ ಇದಿಷ್ಟು ಓದಿಕೊಂಡ್ರೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಹತ್ತು ಅಂಕಗಳು ಖಚಿತವಾಗಿ ಪಡೆಯಬಹುದು. ಹಾಗಾದರೆ ಆ ಪ್ರಶ್ನೆ ಉತ್ತರಗಳು ಯಾವುವು ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಪ್ರಶ್ನೆ ಸಂಖ್ಯೆ ಒಂದು ನೋಡ್ತಾ ಇರಬಹುದು. ಒಬ್ಬ ಅನುಭೋಗಿಯು ಎರಡು ಸರಕುಗಳನ್ನು ಅನುಭೋಗಿಸಲು ಬಯಸಿದ್ದು ಎಕ್ಸ್ ಒನ್ ಸರಕಿನ ಬೆಲೆ ಹತ್ತು ರೂಪಾಯಿ ಮತ್ತು ಎಕ್ಸ್ ಟು ಸರಕಿನ ಬೆಲೆ ಇಪ್ಪತ್ತು ರೂಪಾಯಿ ಆಗಿದೆ. ಅನುಭೋಗಿಯ ಆದಾಯ ನೂರು ರೂಪಾಯಿ ಆಗಿದ್ದಾಗ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಅಂದರೆ ಸಿಂಪಲ್ಲಾಗಿ ಹೇಳಬೇಕಾದ್ರೆ ನಿಮ್ಮ ಹತ್ತಿರ ನೂರು ರೂಪಾಯಿ ಇದೆ, ಎಕ್ಸ್ ಒನ್ ಹತ್ತು ರೂಪಾಯಿಗೆ ಒಂದಿದೆ, ಎಕ್ಸ್ ಟು ಇಪ್ಪತ್ತು ರೂಪಾಯಿ ಬೆಲೆ ಇದೆ. ಹಾಗಾದರೆ ಪ್ರಶ್ನೆ ಸಂಖ್ಯೆ ಒಂದು ನೋಡ್ತಾ ಇರ್ಬೋದು ಇಲ್ಲಿ. ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಎಕ್ಸ್ ಒನ್ ಸರಕನ್ನು ಅನುಭೋಗಿಸಬಹುದು? ಅಂದರೆ ಎಕ್ಸ್ ಒನ್ ಎಷ್ಟು ರೂಪಾಯಿಗೆ ಒಂದಿದೆ ಇಲ್ಲಿ? ಹತ್ತು ರೂಪಾಯಿಗೆ. ನಿಮ್ಮ ಹತ್ರ ಹಣ ಎಷ್ಟಿದೆ ಇಲ್ಲಿ? ನೂರು ರೂಪಾಯಿ. ಅಂದರೆ ನೂರರಲ್ಲಿ ಹತ್ತರಿಂದ ಭಾಗಿಸಿದಾಗ ಎಷ್ಟು ಬರುತ್ತೆ ಇಲ್ಲಿ? ಹತ್ತು. ಅಂದರೆ ಹತ್ತು ರೂಪಾಯಿಗೊಂದು ಎಕ್ಸ್ ಒನ್ ಸರಕಿದೆ, ನೂರು ರೂಪಾಯಿ ಹಣ ಇದೆ. ನೂರು ರೂಪಾಯಿದಲ್ಲಿ ಎಷ್ಟು ವಸ್ತು ಖರೀದಿ ಮಾಡಬಹುದು? ಹತ್ತು ಮಾಡಬಹುದು. ಉತ್ತರ ನೋಡ್ತಾ ಇರ್ಬೋದು ಇಲ್ಲಿ. ಅದೇ ರೀತಿ ಪ್ರಶ್ನೆ ಸಂಖ್ಯೆ ಎರಡು, ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಎಕ್ಸ್ ಟು ಸರಕು ಖರೀದಿಸಬಹುದು, ಅನುಭೋಗಿಸಬಹುದು? ನೂರು ರೂಪಾಯಿ ಇದೆ, ಎಕ್ಸ್ ಟೂನ ಬೆಲೆ ಎಷ್ಟಿದೆ? ಇಪ್ಪತ್ತು ರೂಪಾಯಿ ಇದೆ. ಅಂದರೆ ನೂರು ರೂಪಾಯಲ್ಲಿ ಎಷ್ಟು ಖರೀದಿ ಮಾಡಬಹುದು? ಐದು ಖರೀದಿ ಮಾಡಬಹುದು. ಯಾಕಂದರೆ ನೂರು ಭಾಗಿಲೆ ಇಪ್ಪತ್ತು ಮಾಡಿ ಎಷ್ಟು ಬರುತ್ತೆ? ಐದು. ಅಂದರೆ ಐದು ಸರಕುಗಳನ್ನು ಅನುಭೋಗಿಸಬಹುದು. ನೆಕ್ಸ್ಟ್ ಇಲ್ಲಿ ಮೂರನೇ ಪ್ರಶ್ನೆ ಇದೆ. ಈ ಪ್ರಶ್ನೆಯಲ್ಲೇ ಉತ್ತರ ಇರ್ತಕ್ಕಂಥದ್ದು ಏನಿದೆ ನೋಡಿ, ಬಜೆಟ್ ರೇಖೆಯ ಇಳಿಜಾರು ಕೆಳಮುಖ ಅಥವಾ ಮೇಲ್ಮುಖವಾಗಿರುತ್ತದೆಯೇ ಅಂತ ಇದೆ. ಇದರಲ್ಲಿ ಉತ್ತರ ಇಷ್ಟೇ ಬರಿಬೇಕು, ಇಳಿಜಾರು ಕೆಳಮುಖವಾಗಿರುತ್ತದೆ ಅಥವಾ ಕೆಳಮುಖವಾಗಿರುತ್ತದೆ ಅಂತ ಬರೆದ್ರೆ ಸಾಕು. ನೆಕ್ಸ್ಟ್ ಐದು ಪ್ರಶ್ನೆಗೆ ಉತ್ತರಿಸಿದರೆ ಐದು ಅಂಕ. ಈಗ ಮೂರಾಯಿತು. ಈಗ ನಾಲ್ಕನೇ ಪ್ರಶ್ನೆ ನೋಡ್ತಾ ಇರ್ಬೋದು. ಬಜೆಟ್ ರೇಖೆಯ ಮೇಲಿನ ಎಲ್ಲ ಸಂಯೋಜನೆಗಳು ಅನುಭೋಗಿ ಆದಾಯಕ್ಕೆ ಸಮಾನವಾಗಿರುತ್ತವೆಯೇ ಅಥವಾ ಇಲ್ಲವೇ ಅಂತ ಇದೆ. ಪ್ರಶ್ನೆಯಲ್ಲಿಯೇ ಉತ್ತರ ಇದೆ. ಏನು ಬರಿಬೇಕಿಲ್ಲಿ? ಹೌದು, ಸಮಾನವಾಗಿರುತ್ತವೆ. ಸಮಾನವಾಗಿರುತ್ತವೆ ಅಂತ ಬರೆದ್ರೆ ಮತ್ತೆ ಒಂದು ಅಂಕ ಪಡಿಬಹುದು. ಅರ್ಥ ಆಯಿತು ಅಂದುಕೊಳ್ತೀನಿ. ನೆಕ್ಸ್ಟ್ ಕೊನೆಯ ಪ್ರಶ್ನೆ ನೋಡ್ತಾ ಇರಬಹುದು. ಅನುಭೋಗಿಯು ಎಕ್ಸ್ ಸರಕಿನ ಹೆಚ್ಚುವರಿ ಘಟಕವನ್ನು ಪಡೆಯಲು ಬಯಸಿದರೆ ಎಕ್ಸ್ ಸರಕನ್ನು ಬಿಟ್ಟುಕೊಡಬೇಕಾಗುತ್ತದೆ, ಎಕ್ಸ್ ಒನ್ ಸರಕನ್ನು ಬಿಟ್ಟುಕೊಡಬೇಕಾಗುತ್ತದೆ. ಇದು ಸರಿಯೇ ಅಂತ ಇದೆ. ಪ್ರಶ್ನೆ ಏನೇ ಕೊಡಲಿ, ಇದರಲ್ಲಿ ಇದು ಸರಿ ಅಂತ ಕೇಳಿದ್ದಾರೆ. ಹೌದು ಸರಿ ಅಂತ ಅಷ್ಟೇ ಬರೀರಿ ಸಾಕು, ಐದು ಅಂಕ ಪಡೆಯಬಹುದು. ಇನ್ನೊಮ್ಮೆ ಸಿಂಪಲ್ಲಾಗಿ ನೋಡ್ತಾ ಹೋಗಿ. ಒಂದನೇ ಉತ್ತರ ಹತ್ತು, ಎರಡನೇದು ಐದು, ಮೂರನೇದು ಪ್ರಶ್ನೆಯಲ್ಲೇ ಉತ್ತರ ಇದೆ, ಇಳಿಜಾರು ಕೆಳಮುಖವಾಗಿರುತ್ತದೆ, ನಾಲ್ಕನೇದು ಸಮಾನವಾಗಿರುತ್ತದೆ, ಐದನೇದು ಹೌದು ಇದು ಸರಿ ಅಂತ ಬರೆದ್ರೆ ಐದು ಅಂಕಗಳನ್ನು ಸುಲಭವಾಗಿ ಪಡೆಯಬಹುದು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎರಡು ಇಲ್ಲಿ ನೋಡ್ತಾ ಇರಬಹುದು. ಈ ಕೆಳಗಿನ ಕೋಷ್ಟಕದಲ್ಲಿ ಕಾಣೆಯಾದ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ ಅಂತ ಇದೆ. ಟಿ ಪಿ ಎಲ್ನಲ್ಲಿ ಎರಡು ಕಾಲಮ್ ಗ್ಯಾಪ್ ಇದೆ, ಎಂ ಪಿ ಎಲ್ನಲ್ಲಿ ಎರಡು ಕಾಲಮ್ ಇದೆ, ಎ ಪಿ ಎಲ್ನಲ್ಲಿ ಒಂದು ಕಾಲಮ್ ಗ್ಯಾಪ್ ಇದೆ. ಹಾಗಾದರೆ ಅದರ ಉತ್ತರ ನೋಡ್ತಾ ಹೋಗೋಣ. ಇಲ್ಲಿ ಉತ್ತರವನ್ನು ನೋಡ್ತಾ ಇರಬಹುದು. ಸೊ ಇಲ್ಲಿ ಸಿಂಪಲ್ ಆಗಿ ಸೂತ್ರಗಳಿವೆ. ಆ ಸೂತ್ರಗಳು ನಿಮಗೆ ನೆನಪಿಲ್ಲ ಅಂದರೂ ಸಹ ಈ ಟೇಬಲ್ನಲ್ಲಿ ಆ ಉತ್ತರ ಹೇಗೆ ಕಂಡುಹಿಡಿಯಬೇಕು ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಅವರು ಇಲ್ಲಿ ಗ್ಯಾಪ್ ಕೊಟ್ಟಿರ್ತಕ್ಕಂಥದ್ದು ಈ ಹತ್ತು ಮತ್ತು ಹನ್ನೆರಡು ಸಂಖ್ಯೆ. ಹತ್ತು ಯಾವ ರೀತಿ ಬಂತು ಅಂತಂದರೆ M P is equal to T P N minus T P N minus one ಅಂತ ಸೂತ್ರ ಇದೆ. ಸೊ ಅಷ್ಟು ಸೂತ್ರ ನಿಮ್ಗೆ ಗೊತ್ತೇ ಆಗಿಲ್ಲ ಅಂದರೂ ಸಹ ಟಿ ಪಿಯಲ್ಲಿ ನೋಡಿ ಜೀರೋ ಮತ್ತು ಹತ್ತು ಎರಡರ ನಡುವೆ ಅಂತರ ಎಷ್ಟಿದೆ ಇಲ್ಲಿ ಹತ್ತಿದೆ. ಹಾಗಾದರೆ ಇಲ್ಲಿ ಉತ್ತರ ಎಷ್ಟು ಬಂತು? ಹತ್ತು ಬರ್ತಕ್ಕಂಥದ್ದು. ಅದೇ ರೀತಿ ನೆಕ್ಸ್ಟ್ ಹನ್ನೆರಡು ಹೇಗೆ ಬಂತು ನೋಡಿ, ಹತ್ತು ಮತ್ತು ಇಪ್ಪತ್ತೆರಡರ ನಡುವೆ ವ್ಯತ್ಯಾಸ ಎಷ್ಟಿದೆ ಇಲ್ಲಿ? ಇಪ್ಪತ್ತೆರಡರಲ್ಲಿ ಹತ್ತು ತೆಗೆದ್ರೆ ಎಷ್ಟು ಬರುತ್ತೆ? ಹನ್ನೆರಡು ಬರುತ್ತೆ. ಅಂದರೆ ಎಂ ಪಿ ಎಷ್ಟು ಬಂತು ಇಲ್ಲಿ? ಹನ್ನೆರಡು ಬಂತು. ಇದು ಈ ರೀತಿ ಸುಲಭವಾಗಿ ಕಂಡುಹಿಡಿಯಬಹುದು. ಅದೇ ರೀತಿ ನೆಕ್ಸ್ಟ್ ಒನ್ ನೋಡ್ತಾ ಇರ್ಬೋದು, ಇಲ್ಲಿ ಮೂವತ್ತಾರು ಯಾವ ರೀತಿ ಬಂತು? ಇಲ್ಲಿ ಇಪ್ಪತ್ತೆರಡು ಇದೆ. ಟಿ ಪಿ ಅಂದರೆ ಸಿಗ್ಮಾ ಎಂ ಪಿ ಅಂತ ಕರಿತೀವಿ. ಸಿಗ್ಮಾ ಎಂ ಪಿ ಇವುಗಳನ್ನು ಕೂಡಿಸ್ತಾ ಹೋದಾಗ ಟಿ ಪಿ ಬರುತ್ತೆ. ಸಿಂಪಲ್ಲಾಗಿ ಹೇಳಬೇಕಾದ್ರೆ ಇಲ್ಲಿ ಇಪ್ಪತ್ತೆರಡು ಇದೆ, ಇಪ್ಪತ್ತೆರಡು ಪ್ಲಸ್ ಹದಿನಾಲ್ಕು ಮಾಡಿ ಎಷ್ಟು ಬರುತ್ತೆ ಉತ್ತರ ಇಲ್ಲಿ? ಮೂವತ್ತಾರು ಬರುತ್ತದೆ. ಮೂವತ್ತಾರು ಬಂತು. ಸೊ ನೆಕ್ಸ್ಟ್ ಏನು ಮಾಡ್ಬೇಕಿಲ್ಲಿ? ಮೂವತ್ತಾರು ಪ್ಲಸ್ ಎಂಟು ಮಾಡಿ ಎಷ್ಟು ಬರುತ್ತೆ ಉತ್ತರ? ನಲ್ವತ್ನಾಲ್ಕು ಬರುತ್ತೆ. ಅಂದರೆ ಸಿಗ್ಮಾ ಎಂ ಪಿ ಸೂತ್ರನೇ ಇದೆಯಲ್ಲ, ಸೂತ್ರ ಗೊತ್ತಾಗಲಿಲ್ಲ ಅಂದರೆ ಸಿಂಪಲಾಗಿ ನೋಡ್ಕೊಳ್ಳಿ. ಮೂವತ್ತಾರು ಹೇಗೆ ಬಂತು? ಇಪ್ಪತ್ತೆರಡು ಪ್ಲಸ್ ಹದಿನಾಲ್ಕು ಮೂವತ್ತಾರು ಬಂತು. ಅದೇ ರೀತಿ ಮೂವತ್ತಾರು ಪ್ಲಸ್ ಎಂಟು ಎಷ್ಟು ಬಂತು ಇಲ್ಲಿ? ನಲ್ವತ್ನಾಲ್ಕು ಬಂದಿರತಕ್ಕಂಥದ್ದು. ಅದೇ ರೀತಿ ಇನ್ನೊಂದು ಪ್ರಶ್ನೆ ಉಳಿತಲ್ಲ ಇಲ್ಲಿ ಹನ್ನೊಂದು, ಎ ಪಿ. ಎ ಪಿ ಅಂದರೆ ಸೂತ್ರ ಇಲ್ಲಿ A P is equal to T P divided by Q ಅಂತ ಕರಿತೀವಿ. ಅಂದರೆ ಇಪ್ಪತ್ತೆರಡು ಭಾಗಿಲೆ ಎಷ್ಟು ಮಾಡಬೇಕಿಲ್ಲಿ? ಎರಡು, ಯಾಕಂದರೆ ಇದು ಎರಡು ಇದೆಯಲ್ಲ. ಸೊ ಎಷ್ಟು ಬಂತಿಲ್ಲಿ? ಹನ್ನೊಂದು. ಅಂದರೆ ಸೂತ್ರ ಏನಿದೆ ಅಂತಕ್ಕಂಥದ್ದು ನೋಡ್ಕೊಳ್ಬೇಕು. ಅಥವಾ ಸೂತ್ರ ಗೊತ್ತಿಲ್ಲ ಅಂದರೆ ಸಿಂಪಲ್ ಮೆಥಡ್ ಇದೆ. A P is equal to T P divided by Q ಅಂತ ಕರಿತೀವಿ. ಟಿ ಪಿ ವ್ಯಾಲ್ಯೂ ಎಷ್ಟಿದೆ ಕಾಲಮ್ನಲ್ಲಿ? ಇಪ್ಪತ್ತೆರಡು. ಕ್ಯೂ ಕ್ಯೂ ಅಂದರೆ ಕ್ವಾಂಟಿಟಿ ಎಷ್ಟಿದೆ ಇಲ್ಲಿ? ಎರಡು. ಇಪ್ಪತ್ತೆರಡು ಭಾಗಿಲೆ ಎರಡು ಮಾಡಿದ್ರೆ ಎಷ್ಟು ಬರುತ್ತೆ ಇಲ್ಲಿ? ಹನ್ನೊಂದು ಬರುತ್ತೆ. ಸೊ ಸುಲಭವಾಗಿ ಇಷ್ಟು ನೆನ್ಪಿಟ್ಕೊಂಡ್ರೆ ಐದು ಅಂಕಗಳನ್ನು ಪಡೆಯಬಹುದು.
ನೆಕ್ಸ್ಟ್ ಇಲ್ಲಿ ಪ್ರಶ್ನೆ ನೋಡ್ತಾ ಇರ್ಬೋದು. ನೆಕ್ಸ್ಟ್ ಕ್ವಶನ್ ಇಲ್ಲಿ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಸರಕಿನ ಪ್ರತಿ ಘಟಕದ ಮಾರುಕಟ್ಟೆ ಬೆಲೆ ಅರವತ್ತು ರೂಪಾಯಿ ಇದ್ದಾಗ ಒಟ್ಟು ಆದಾಯ, ಸೀಮಾಂತ ಸರಾಸರಿ ಆದಾಯ ಕಂಡುಹಿಡಿಯಿರಿ ಅಂತ ಇದೆ. ಸೊ ಬೆಲೆ ಎಷ್ಟು ಇದೆ? ಅರವತ್ತು ರೂಪಾಯಿ ಇದ್ದಾಗ ಅಂತ ಇದೆ. ಸೊ ಅರವತ್ತು ರೂಪಾಯಿ ಇದ್ದಾಗ ಉತ್ತರ ಎಷ್ಟು ಬರುತ್ತೆ ಅಂತ ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಆಲ್ರೆಡಿ ಉತ್ತರ ಬರೆದಿದ್ದು ಇದೆ. ಯಾವ ರೀತಿ ನೋಡಿ ಇಲ್ಲಿ ಮಾರಾಟದ ಪ್ರಮಾಣ ಅಂದರೆ ವಸ್ತುವಿನ ಬೆಲೆ ಎಷ್ಟಂತ ಕೊಟ್ಟಿದ್ರು ಕ್ವಶನಲ್ಲಿ ಅರವತ್ತು, ಅಂದರೆ ಅರವತ್ತು ಅಂದ್ಕೊಳ್ಳಿ, ಝೀರೋ ಇಂಟು ಅರವತ್ತು. ನಾವೇನು ಮಾರಾಟನೇ ಮಾಡಿಲ್ಲ ಅಂದರೆ ಒಟ್ಟು ಆದಾಯ ಏನು ಬರುವುದಿಲ್ಲ, ಝೀರೋ. ನೆಕ್ಸ್ಟ್ ಒಂದು ವಸ್ತು ಮಾರಾಟ ಮಾಡಿದ್ದೀವಿ, ಎಷ್ಟು ರೂಪಾಯಿಗೆ? ಅರವತ್ತು ರೂಪಾಯಿಗೆ. ಸೊ ಹಣ ಎಷ್ಟು ಬಂತು? ಅರವತ್ತು ಬಂತು. ಇವಾಗ ಎರಡು ವಸ್ತುಗಳು ಮಾರಾಟ ಮಾಡಿದ್ದೀವಿ, ಎಷ್ಟು ರೂಪಾಯಿಗೆ ಒಂದು? ಅರವತ್ತು. ಹಾಗಾದರೆ ಅರವತ್ತು ಇಂಟು ಎರಡು ಎಷ್ಟಾಯಿತು? ನೂರ ಇಪ್ಪತ್ತು. ಇವಾಗ ಮೂರು ವಸ್ತು ಅಂದ್ಕೊಳ್ಳಿ, ಮೂರು ಇಂಟು ಅರವತ್ತು ಎಷ್ಟಾಗುತ್ತೆ ಇಲ್ಲಿ? ನೂರ ಎಂಬತ್ತು ಒಟ್ಟು ಆದಾಯ. ಅದೇ ರೀತಿ ನಾಲ್ಕು ವಸ್ತು ಮಾರಿದ್ದೀರಾ, ಎಷ್ಟು ರೂಪಾಯಿಗೆ ಒಂದು ಮಾರಿದ್ದೀರಾ? ಅರವತ್ತು. ಅಂದರೆ ನಾಲ್ಕು ಇಂಟು ಅರವತ್ತು ಎಷ್ಟಾಗುತ್ತೆ? ಎರಡು ನೂರ ನಲ್ವತ್ತು ರೂಪಾಯಿ. ಕೊನೆಯದಾಗಿ ಐದು ಇಂಟು ಅರವತ್ತು, ಐದು ವಸ್ತು ಮಾರಿದಾಗ ಎಷ್ಟು? ಮುನ್ನೂರು ರೂಪಾಯಿ ಆಗ್ತಕ್ಕಂಥದ್ದು. ಅದೇ ರೀತಿ ಎಮ್ ಆರ್ ಅಂದರೆ ಸೂತ್ರ ಏನಿದೆ? M R is equal to T R N minus T R N minus one ಅಂತ ಇದೆ. ಸೊ ಅಷ್ಟು ಸೂತ್ರ ಗೊತ್ತಿಲ್ಲ ಅಂದರೂ ಸಿಂಪಲಾಗಿ ನೋಡ್ಕೊಳ್ಳಿ. ಇಲ್ಲಿ ಝೀರೋ ಇದೆ, ಅದಕ್ಕೆ ಇಲ್ಲಿ ಝೀರೋ ಬರಿಬೇಕು. ಇವೆರಡರ ನಡುವೆ ವ್ಯತ್ಯಾಸ ಎಷ್ಟಿದೆ ನೋಡಿ, ಅರವತ್ತು ಮೈನಸ್ ಝೀರೋ ಎಷ್ಟು ಬರುತ್ತೆ? ಅರವತ್ತು ಬರಿಬೇಕು. ನೂರ ಇಪ್ಪತ್ತು ಮೈನಸ್ ಝೀರೋ ಮಾಡಿ ಎಷ್ಟು ಬರುತ್ತೆ? ಅರವತ್ತು ಬರಿಬೇಕು. ನೂರ ಎಂಬತ್ತು ಮೈನಸ್ ನೂರ ಇಪ್ಪತ್ತು ಮಾಡಿ ಎಷ್ಟು? ಅರವತ್ತು ಬಂತು. ಎರಡು ನೂರ ನಲ್ವತ್ತರಲ್ಲಿ ನೂರ ಎಂಬತ್ತು ಮೈನಸ್ ಮಾಡಿ ಎಷ್ಟು ಬರುತ್ತೆ? ಅರವತ್ತು. ಮುನ್ನೂರರಲ್ಲಿ ಎರಡು ನೂರ ನಲ್ವತ್ತು ಮೈನಸ್ ಮಾಡಿ ಎಷ್ಟು ಬರುತ್ತೆ? ಅರವತ್ತು. ಅಂದರೆ ಈ ರೀತಿ ಸಿಂಪಲ್ ಆಗಿ ಎಮ್ ಆರ್ ಅನ್ನು ನಾವಿಲ್ಲಿ ಕಂಡು ಹಿಡಿಯಬಹುದು. ಅದೇ ರೀತಿ ಟಿ ಆರ್ ಎ ಆರ್ ಇದೆ ನೋಡಿ. ಎ ಆರ್ ಸೂತ್ರ ಏನು ಗೊತ್ತಾ ನಿಮಗೆ ಇಲ್ಲಿ? A R is equal to T R divided by Q ಅಂತ ಕರಿತೀವಿ. ಡಿವೈಡೆಡ್ ಬೈ ಕ್ಯೂ ವ್ಯಾಲ್ಯೂ ಎಷ್ಟಿದೆ? ಝೀರೋ. ಸೊ ಎಷ್ಟು ಬಂತು ಉತ್ತರ? ಝೀರೋ. ಅರವತ್ತು ಭಾಗಿಲೆ ಕ್ಯೂ ವ್ಯಾಲ್ಯೂ ಎಷ್ಟಿದೆ? ಒಂದು. ಅರವತ್ತು ಭಾಗಿಲೆ ಒಂದು ಎಷ್ಟು ಬಂತು ಉತ್ತರ? ಅರವತ್ತು. ನೂರ ಇಪ್ಪತ್ತು ಭಾಗಿಲೆ ಕ್ಯೂ ವ್ಯಾಲ್ಯೂ ಎಷ್ಟಿದೆ ಅಲ್ಲಿ? ಎರಡಿದೆ, ಎರಡು. ಉತ್ತರ ಎಷ್ಟು ಬಂತು? ಅರವತ್ತು. ನೂರ ಇಪ್ಪತ್ತು ಭಾಗಿಲೆ ಎರಡು ಮಾಡಿದಾಗ ಅರವತ್ತು. ನೆಕ್ಸ್ಟ್ ಇಲ್ಲಿ ನೋಡಿ, ನೂರ ಎಂಬತ್ತು ಕ್ಯೂ ವ್ಯಾಲ್ಯೂ ಎಷ್ಟಿದೆ? ಮೂರು. ಮೂರು. ಉತ್ತರ ಎಷ್ಟು ಬರುತ್ತೆ? ನೂರ ಎಂಬತ್ತರಲ್ಲಿ ಮೂರಿಂದ ಭಾಗಿಸಿದಾಗ ಅರವತ್ತು. ಅದೇ ರೀತಿ ನೆಕ್ಸ್ಟ್ ಎರಡು ನಲವತ್ತರಲ್ಲಿ ಭಾಗಿಲೆ ನಾಲ್ಕು, ಉತ್ತರ ಎಷ್ಟು ಬಂತು? ಅರವತ್ತು. ಮುನ್ನೂರು ಭಾಗಿಲೆ ಎಷ್ಟು? ಐದು. ಉತ್ತರ ಎಷ್ಟು ಬರುತ್ತೆ? ಅರವತ್ತು. ಸಿಂಪಲಾಗಿ ಹೇಳಬೇಕಾದ್ರೆ <clears throat> ನಿಮಗೆ ಪ್ರಶ್ನೆಯಲ್ಲಿ ಏನು ವ್ಯಾಲ್ಯೂ ಕೊಟ್ಟಿರ್ತಾರೆ ನೋಡ್ರಿ, ಅರವತ್ತು, ಇಪ್ಪತ್ತು, ಮೂವತ್ತು ಏನೇ ಕೊಟ್ಟಿರಲಿ, T R M R same ಅದೇ ವ್ಯಾಲ್ಯೂ ಆಗಿರುತ್ತದೆ. ನೀವು ಪ್ರಶ್ನೆಯಲ್ಲಿ ಅರವತ್ತೊಂದು ಕೊಟ್ಟಿದ್ರೆ ಅದಿಷ್ಟೇ ತುಂಬಬೇಕು, ಟಿ ಆರ್ ಮಾತ್ರ ಚೇಂಜಸ್ ಆಗ್ತಕ್ಕಂಥದ್ದು. ಇಷ್ಟು ಬರೆದ್ರೆ ಐದು ಅಂಕ ಪಡಿಬಹುದು. ಸೊ ಇದು ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ.
ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆಯನ್ನು ನೋಡ್ತಾ ಇರಬಹುದು. ಈ ಪ್ರಶ್ನೆ ಏನಿದೆ ಅಂತಂದರೆ ಬಜೆಟ್ ಅಂತಕ್ಕಂಥ ಅಧ್ಯಾಯದಲ್ಲಿದೆ. ಮ್ಯಾಕ್ರೋ ಎಕನಾಮಿಕ್ಸ್ ಫಿಫ್ತ್ ಚಾಪ್ಟರ್ನಲ್ಲಿ ನಿಮ್ಮ ಕುಟುಂಬದ ಮಾಸಿಕ ವರಮಾನ ಬಗ್ಗೆ ಉಳಿತಾಯ ಹಾಗೂ ಸಮತೋಲನ ಹಾಗೂ ಮಿಗುತೆ ಮುಂಗಡ ಪತ್ರವನ್ನು ತಯಾರಿಸಿ ಅಂತ ಪ್ರಶ್ನೆ ಇದೆ. ಸಿಂಪಲ್ಲಾಗಿ ಹೇಳಬೇಕಾದ್ರೆ ಒಂದು ತಿಂಗಳಲ್ಲಿ ನಿಮ್ಮ ಮನೆಯಲ್ಲಿ ಎಷ್ಟು ಹಣ ಗಳಿಸ್ತಾರೆ, ಅದಕ್ಕೆ ಎಷ್ಟು ಖರ್ಚು ಮಾಡ್ತೀರಾ ಅಂತ ಒಂದು ಟೇಬಲ್ ಮೂಲಕ ಅಥವಾ ವಿಥೌಟ್ ಟೇಬಲ್ನು ಆನ್ಸರ್ ಬರಿಬಹುದು. ಸೊ ನಾನು ಟೇಬಲ್ ಹಾಕಿದ್ದೀನಿ, ನೀವು ವಿಥೌಟ್ ಟೇಬಲ್ ಎಷ್ಟು ಹಣ ಬರುತ್ತೆ ಎಷ್ಟು ಖರ್ಚಾಗುತ್ತೆ ಅಂತ ಬರೆದ್ರೆ ಸಾಕು. ಅದು ಯಾವ ರೀತಿ ಇರಬೇಕು? ಉಳಿತಾಯ, ಸಮತೋಲನ, ಮುಂಗಡ. ಈಗ ಫಸ್ಟ್ ಹೆಡ್ಡಿಂಗ್ ನೋಡ್ತಾ ಹೋಗೋಣ. ಉಳಿತಾಯ ಮುಂಗಡ ಪತ್ರ ಅಂತ ಇದೆ. ಉಳಿತಾಯ ಅಂತಂದರೆ ಹಣ ಉಳಿಬೇಕು, ಖರ್ಚು ಕಡಿಮೆ ಆಗಬೇಕು, ರೈಟ್? ಹಾಗಾದರೆ ಇದೊಂದು <coughs> ಉದಾಹರಣೆ ಅಷ್ಟೇ ಇದೆ. ನಿಮ್ಮ ಕುಟುಂಬದ ಆದಾಯ ಬದಲಾವಣೆ ಇರಬಹುದು, ನೀವು ಬದಲಾವಣೆ ಮಾಡ್ಕೊಳ್ಬಹುದು. ತಂದೆಯ ವರಮಾನ ಅಂದರೆ ತಂದೆ ಒಂದು ತಿಂಗಳಿಗೆ ನಿಮ್ಮ ಮನೆಯಲ್ಲಿ ಹತ್ತು ಸಾವಿರ ರೂಪಾಯಿ ಗಳಿಸುತ್ತಾರೆ ಅಂದುಕೊಳ್ಳಿ. ಅದೇ ರೀತಿ ಕೃಷಿ ಉತ್ಪನ್ನಗಳ ಮಾರಾಟದಿಂದ ಐದು ಸಾವಿರ ರೂಪಾಯಿ ಗಳಿಸಿದ್ದೀರ ಅಂದ್ಕೊಳ್ಳಿ. ತಾಯಿಯ ವರಮಾನ, ತಾಯಿಯನ್ನು ಉದ್ಯೋಗ ಮಾಡ್ತಾರೆ, ಹಣ ಗಳಿಸ್ತಾರೆ ಅಂದ್ಕೊಳ್ಳಿ, ಐದು ಸಾವಿರ. ಒಟ್ಟು ಮಾಡಿ ಹತ್ತು ಐದು ಐದು ಎಷ್ಟಾಗುತ್ತೆ ಒಟ್ಟಾರೆ? ಇಪ್ಪತ್ತು ಸಾವಿರ ತಿಂಗಳಿಗೆ ನಿಮ್ಮ ಕುಟುಂಬದ ಆದಾಯ ಇದೆ. ಸೊ ಎದಕ್ಕೆ ಎಷ್ಟು ಖರ್ಚು ಮಾಡಿದ್ದೀರಾ ಅಂತ ಬರೀಬೇಕು. ವಿಥೌಟ್ ಟೇಬಲ್ ಬರೆದ್ರೂ ಮಾರ್ಕ್ಸ್ ಕೊಡ್ತಾರೆ. ಸೊ ವೆಚ್ಚ ನೋಡಿ, ಆಹಾರ, ಆಹಾರಕ್ಕಾಗಿ ಎಂಟು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀರಾ, ಮಕ್ಕಳ ಶಿಕ್ಷಣಕ್ಕೆ ಐದು ಸಾವಿರ, ಮನೆ ಬಾಡಿಗೆಗೆ ಎರಡು ಸಾವಿರ, ಸಾರಿಗೆ ವೆಚ್ಚ ಒಂದು ಸಾವಿರ, ಆರೋಗ್ಯ ವೆಚ್ಚ ಎರಡು ಸಾವಿರ, ಇತರೆ ವೆಚ್ಚ ಒಂದು ಸಾವಿರ. ಇವು ನೀವು ಬೇರೆ ವ್ಯಾಲ್ಯೂ ಬೇರೆ ಏನು ಖರ್ಚು ಮಾಡ್ತೀರಾ ಅದು ಬರೀಬಹುದು. ಸೊ ಒಟ್ಟು ಖರ್ಚು ಎಷ್ಟಾಯ್ತು ಇಲ್ಲಿ? ಹತ್ತೊಂಬತ್ತು ಸಾವಿರ. ಅಂದರೆ ಉಳಿತಾಯ ಅಥವಾ ಮಿಗುತೆ ಅಂತಂದರೆ ಅರ್ಥ ಏನಿಲ್ಲಿ? ಆದಾಯವು ವೆಚ್ಚಕ್ಕಿಂತಲೂ ಅಧಿಕವಾಗಿದ್ದರೆ ಮಿಗುತೆ ಅಂತ ಕರಿತೀವಿ. ಅಂದರೆ ನಿಮ್ಮ ಹತ್ತಿರ ಹಣ ಎಷ್ಟು ಉಳಿತಿವಾಗ? ಒಂದು ಸಾವಿರ ರೂಪಾಯಿ ಹಾಗೆ ಉಳಿಯುತ್ತೆ. ಇಪ್ಪತ್ತು ಸಾವಿರ ಗಳಿಸಿದರೆ ಹತ್ತೊಂಬತ್ತು ಸಾವಿರ ಖರ್ಚು ಮಾಡಿದ್ದೀರಾ. ಇದಕ್ಕೇನಂತೀವಿ? ಉಳಿತಾಯ ಮುಂಗಡ ಪತ್ರ ಅಂತ ಕರಿತೀವಿ. ಅದೇ ರೀತಿ ಸೆಕೆಂಡ್ ಏನು ಮಾಡ್ಬೇಕಂದ್ರೆ ಕೊರತೆ ಮುಂಗಡ ಪತ್ರ. ಕೊರತೆ ಅಂದ್ರೆ ಏನಿಲ್ಲಿ? ಆದಾಯಕ್ಕಿಂತ ವೆಚ್ಚ ಅಧಿಕವಾಗಿದ್ದರೆ ಕೊರತೆ ಅಂತ ಕರಿತೀವಿ. ಸೊ ವರಮಾನ ಸೇಮ್ ಅದೇ ಹಾಕಬೇಕಂತೇನಿಲ್ಲ, ಬೇರೆನೂ ಹಾಕ್ಬೋದು, ಆದರೆ ಇಲ್ಲಿ ಸೇಮ್ ಹಾಕ್ತಾ ಇದ್ದೀನಿ. ವರಮಾನ, ತಂದೆ ವರಮಾನ ಹತ್ತು ಸಾವಿರ, ತಾಯಿ ವರಮಾನ ಐದು ಸಾವಿರ, ಕೃಷಿ ವರಮಾನ ಐದು. ಒಟ್ಟು ತಿಂಗಳಿಗೆ ಎಷ್ಟು ಗಳಿಸ್ತಾ ಇದ್ದೀರಾ? ಇಪ್ಪತ್ತು ಸಾವಿರ. ಸೊ ಕೊರತೆ ಅಂತಂದರೆ ಆದಾಯ ಕಡಿಮೆ, ವೆಚ್ಚ ಹೆಚ್ಚಿರಬೇಕು. ಇಲ್ಲಿ ವೆಚ್ಚದಲ್ಲಿ ಅಷ್ಟೇ ಬದಲಾವಣೆ ಮಾಡಿದ್ದೀನಿ. ಆಹಾರ ಎಂಟು ಸಾವಿರ, ಮಕ್ಕಳ ಶಿಕ್ಷಣ ಐದು ಸಾವಿರ, ಮನೆ ಬಾಡಿಗೆ ಮೂರು ಸಾವಿರ, ಸಾರಿಗೆ ವೆಚ್ಚ ಎರಡು ಸಾವಿರ, ಆರೋಗ್ಯ ವೆಚ್ಚ ಎರಡು ಸಾವಿರ, ಇತರೆ ವೆಚ್ಚ ಒಂದು ಸಾವಿರ. ನೀವು ಬದಲಾವಣೆ ಮಾಡಿಕೊಳ್ಬಹುದು. ಸೊ ವೆಚ್ಚ ಹೆಚ್ಚಿರಬೇಕು ಅಷ್ಟೆ. ಸೊ ವೆಚ್ಚ ಎಷ್ಟಿದೆ ಇಲ್ಲಿ? ಇಪ್ಪತ್ತೊಂದು ಸಾವಿರ. ಅಂದರೆ ಎಷ್ಟು ರೂಪಾಯಿ ಕಡಿಮೆ ಬೀಳ್ತಾ ಇದೆ ಕೊರತೆ ನಿಮಗೆ? ಒಂದು ಸಾವಿರ ರೂಪಾಯಿ ಕೊರತೆ ಬೀಳ್ತಾ ಇದೆ. ಅದಕ್ಕೆ ಇದಕ್ಕೆ ಏನಂತ ಕರಿತೀವಿ? ಕೊರತೆಯ ಮುಂಗಡ ಪತ್ರಕ್ಕೆ ಉದಾಹರಣೆ. ಟೇಬಲ್ ವಿಥೌಟ್ ಟೇಬಲ್ನು ಹಾಕಬಹುದು.
ಕೊನೆಯದಾಗಿ ನೋಡ್ತಾ ಇರಬಹುದು ಸಮತೋಲಿತ ಮುಂಗಡ ಪತ್ರ ಬ್ಯಾಲೆನ್ಸ್ ಅಂತ ಇದೆ. ಅಂದರೆ ಆದಾಯ ವೆಚ್ಚ ಸಮಾನವಾಗಿದ್ದರೆ ಸಮತೋಲಿತ ಅಂತ ಕರಿತೀವಿ. ತಂದೆ ವರಮಾನ ಹತ್ತು ಸಾವಿರ, ತಾಯಿ ವರಮಾನ ಐದು ಸಾವಿರ, ಕೃಷಿ ವರಮಾನ ಐದು, ಒಟ್ಟಾರೆ ಇಪ್ಪತ್ತು ಸಾವಿರ ರೂಪಾಯಿ ತಿಂಗಳಿಗೆ ಗಳಿಸ್ತಕ್ಕಂಥ ಹಣ. ಇನ್ನು ಕಡಿಮೆ ಹೆಚ್ಚು ಏನು ಬರೀರಿ, ನಿಮ್ಮ ಕುಟುಂಬದ ವರಮಾನನೂ ಬರೀಬಹುದು. ಆಹಾರ ಎಂಟು ಸಾವಿರ, ಶಿಕ್ಷಣ ಐದು ಸಾವಿರ, ಸಾರಿಗೆ ವೆಚ್ಚ ಎರಡು, ಮನೆ ಬಾಡಿಗೆ ಎರಡು, ಇವುಗಳಲ್ಲಿ ಹೆಚ್ಚು ಕಡಿಮೆ ಮಾಡಬೇಕು, ಇಲ್ಲಿ ಸಮ ಮಾಡಬೇಕಷ್ಟೆ. ಆರೋಗ್ಯ ಎರಡು, ಇತರೆ ವೆಚ್ಚ ಒಂದು ಸಾವಿರ. ಸೊ ನೀವು ಕಡಿಮೆನೂ ಬರಿಬೋದು. ಆಹಾರ, ಶಿಕ್ಷಣ, ವೆಚ್ಚ ಏನೋ ಒಂದು ಮೂರು ಬರೆದು ಸಮ ಮಾಡ್ಬೋದು. ಒಟ್ಟಾರೆ ಇಪ್ಪತ್ತು ಸಾವಿರ. ಅಂದರೆ ಆದಾಯ ಇಪ್ಪತ್ತು ಸಾವಿರ ರೂಪಾಯಿ ಗಳಿಸಿದ್ದೀರ, ಖರ್ಚು ಇಪ್ಪತ್ತು ಸಾವಿರ ರೂಪಾಯಿ ಮಾಡಿದ್ದೀರ. ಇದಕ್ಕೇನಂತೀವಿ? ಸಮತೋಲಿತ ಮುಂಗಡ ಪತ್ರ ಅಂತ ಕರಿತೀವಿ. ಸೊ ಈ ಟೇಬಲ್ ಬಹಳಷ್ಟು ಡಿಫಿಕಲ್ಟ್ ಅಂತ ಅನಿಸ್ಬೋದು, ಅಷ್ಟೇನು ಡಿಫಿಕಲ್ಟ್ ಇಲ್ಲ. ವಿಥೌಟ್ ಟೇಬಲ್ ಬೇಕಾದರೂ ಹಾಕಬಹುದು. ನೆಕ್ಸ್ಟ್ ಪ್ರಶ್ನೆ ಏನಂತಂದರೆ ಮುಕ್ತ ಆರ್ಥಿಕತೆ, ಕೊನೆಯ ಅಧ್ಯಾಯದಲ್ಲಿ ಇದು ಇರ್ತಕ್ಕಂಥದ್ದು. ಸೊ ಆ ಪ್ರಶ್ನೆ ಹಾಗೂ ಉತ್ತರ ಏನು ಅಂತ ನೋಡ್ತಾ ಹೋಗೋಣ. ದೇಶ ಮತ್ತು ಕರೆನ್ಸಿಯನ್ನು ಬರೆಯಿರಿ ಅಂತ ಇದೆ. ದೇಶದ ಹೆಸರು ಅವರೇ ಕೊಟ್ಟಿರ್ತಾರೆ. ನೀವು ಐದು ಕರೆನ್ಸಿಗಳು ಬರೀಬೇಕು. ಐದು ಬರಿಬೇಡಿ, ಅದಕ್ಕಿಂತ ಜಾಸ್ತಿ ಏಳು ಎಂಟು ನಿಮ್ಗೆ ಎಷ್ಟು ಗೊತ್ತೋ ಅಷ್ಟು ಬರೀರಿ. ಕೆಲವೊಂದು ತಪ್ಪಾದರೂ ಸಹ ಸರಿಯಾದದ್ದಕ್ಕೆ ಉತ್ತರ ಕೊಡ್ತಾರೆ. ಯು ಎಸ್ ಎನಲ್ಲಿ ಏನಂತ ಕರೀತಾರೆ? ಯು ಎಸ್ ಎ ಡಾಲರ್ ಅಂತ ಕರೀತಾರೆ, ನೆನ್ಪಿಟ್ಕೊಳ್ಳಿ. ಯು ಕೆನಲ್ಲಿ ಪೌಂಡ್ ಸ್ಟರ್ಲಿಂಗ್, you ಕೆನಲ್ಲಿ ಏನಂತಾರೆ? ಪೌಂಡ್ ಸ್ಟರ್ಲಿಂಗ್. ಹಾಗೂ ಜರ್ಮನಿಯಲ್ಲಿ ಏನಂತ ಕರೀತಾರೆ? ಯೂರೋ, ಜರ್ಮನಿಯಲ್ಲಿ ಯೂರೋ ಅಂತಾರೆ. ಹಾಗೂ ಜಪಾನ್ನಲ್ಲಿ ಏನಂತ ಕರೀತಾರೆ? ಎನ್, ಜಪಾನ್ನಲ್ಲಿ ಎನ್ ಅಂತ ಕರೀತಾರೆ. ಹಾಗೂ ಚೀನಾದಲ್ಲಿ ರೆನ್ ಮಿನ್ ಬಿ ಅಥವಾ ಯುವಾನ್ ಅಂತ ಕರೀತಾರೆ ಚೀನಾದ ಕರೆನ್ಸಿಗೆ. ಅದೇ ರೀತಿ ಅರ್ಜೆಂಟೈನಾದಲ್ಲಿ ಪೇಸೋ ಅಂತ ಕರೀತಾರೆ ಅಥವಾ ಅರ್ಜೆಂಟೀನಾ ಪೇಸೋ ಅಂತಾರೆ. ಯು ಎ ಇನಲ್ಲಿ ದಿರಮ್ ಅಥವಾ ಧಿರಮ್ ಅಂತ ಕರೀತಾರೆ ಕರೆನ್ಸಿ ಹೆಸರು. ಬಾಂಗ್ಲಾದೇಶದಲ್ಲಿ ಏನಂತಾರೆ? ಟಾಕಾ ಅಂತ ಕರೀತಕ್ಕಂಥದ್ದು. ರಷ್ಯಾದಲ್ಲಿ ರುಬೆಲ್ ಅಂತ ಕರೀತಾರೆ. ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಗೊತ್ತಿದ್ರೆ ಹೇಳಿ. ಇಸ್ರೇಲ್ನಲ್ಲಿ ಕರೆನ್ಸಿಗೆ ಏನಂತ ಕರೀತಾರೆ? ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಐದು ಕರೆನ್ಸಿ ನಿಮಗೆ ನೆನಪಿರ್ತವೆ ಅಂದ್ಕೊಳ್ತೀನಿ. U S A dollar, U K pound sterling, Germany euro, Japan yen, China yuan, Argentina peso, U A dirham, Bangladesh taka, Russia rouble. ಹಾಗಾದರೆ ಇನ್ನೂ ಒಂದು ಪ್ರಶ್ನೆ ಇದೆ. ಇವಿಷ್ಟು ಓದ್ಕೊಂಡ್ರೆ ಹತ್ತು ಅಂಕ ಕಟ್ಟಿಟ್ಟ ಬುತ್ತಿ, ಹತ್ತು ಅಂಕ ಫಿಕ್ಸ್ ಆಗಿ ಪಡಿಬಹುದು. ಹಾಗಾದರೆ ಪಾಸ್ ಆಗಲಿಕ್ಕೆ ಇಪ್ಪತ್ತೆಂಟು ಅಂಕ ಬೇಕು ನಿಮಗೆ. ಎಷ್ಟು? ಇಪ್ಪತ್ತೆಂಟು ಅಂಕ ಬೇಕು. ಆ ಇಪ್ಪತ್ತೆಂಟು ಅಂಕಗಳು ನೀವಿಲ್ಲಿ ಪಡಿಬೇಕಾದರೆ ಇವಿಷ್ಟು ಓದ್ಕೊಂಡ್ರೆ ಹತ್ತು ಅಂಕ, ಇನ್ನೂ ಎಷ್ಟು ಬೇಕು? ಹದಿನೆಂಟು. ಈ ಸಾರಿ ಪರೀಕ್ಷೆಯಲ್ಲಿ ಭಾಳಷ್ಟು ಸ್ಟ್ರಿಕ್ಟಾಗಿ ವೆಬ್ ಕಾಸ್ಟಿಂಗ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಪಾಸಿಂಗ್ ಪ್ಯಾಕೇಜ್ ಅಷ್ಟಾದರೂ ಪರ್ಫೆಕ್ಟಾಗಿ ಓದ್ಕೊಳ್ಬೇಕು. ಪಾಸ್ ಆಗಲಿಕ್ಕೆ ಎಷ್ಟು ಬೇಕು ನಿಮಗೆ? ಇನ್ನೂ ಹದಿನೆಂಟು ಬೇಕು. ಸೊ ಕೊನೆಯ ಪ್ರಶ್ನೆ ಯಾವುದು ಹಾಗೂ ಉತ್ತರ ಏನು ಅಂತ ನೋಡ್ತಾ ಹೋಗೋಣ. ಭಾರತದ ಆರ್ಥಿಕತೆಯ ಮೇಲೆ ಎರಡು ಸಾವಿರದ ಹದಿನಾರರ ಅನಾಣ್ಯೀಕರಣದ ಪರಿಣಾಮವನ್ನು ಕುರಿತು ಬರೆಯಿರಿ ಅಂತ ಇದೆ. ಡಿಮಾನಿಟೈಸೇಷನ್.
ಕೊನೆಯ ಪ್ರಶ್ನೆ ನೋಡ್ತಾ ಇರಬಹುದು, ಭಾರತದ ಆರ್ಥಿಕತೆಯ ಮೇಲೆ ಎರಡು ಸಾವಿರದ ಹದಿನಾಲ್ಕರ ಆಯ್ತಾ ಹದಿನಾರರಾಯಿತು. ಉತ್ತರ ಏನು ಬರೀಬೇಕು ನೋಡಿ. ಸರ್ಕಾರ ಕಾನೂನಿನ ಮೂಲಕ ಚಲಾವಣೆಯಲ್ಲಿರುವ ಕರೆನ್ಸಿಯನ್ನು ರದ್ದುಪಡಿಸುವ ಕ್ರಮಕ್ಕೆ ಏನಂತೀವಿ? ಅನಾಣ್ಯೀಕರಣ ಅಂತ ಕರಿತೀವಿ, ಅಂದರೆ ನೋಟ್ ಬ್ಯಾನ್ ಅಂತ ಕರಿತೀವಿ. ಆರ್ಥಿಕತೆಯಲ್ಲಿ ನೋಟ್ ಬ್ಯಾನ್ ಎದಕ್ಕೆ ಮಾಡಿದ್ರು ಅಂದರೆ ಕಪ್ಪು ಹಣ, ಭ್ರಷ್ಟಾಚಾರ, ಭಯೋತ್ಪಾದನೆ, ನಕಲಿ ಹಣದ ಚಲಾವಣೆಯನ್ನು ನಿಭಾಯಿಸಲು ಐದುನೂರು ಮತ್ತು ಸಾವಿರ ಮುಖಬೆಲೆಯ ನೋಟುಗಳನ್ನು ಭಾರತ ಸರ್ಕಾರ ಎರಡು ಸಾವಿರದ ಹದಿನಾರರಲ್ಲಿ ಅನಾಣ್ಯೀಕರಣ ಅಂತಾಗಬೇಕಿದು, ಅನಾಣ್ಯೀಕರಣವನ್ನು ಮಾಡಿತ್ತು ನವೆಂಬರ್ ಎಂಟರಂದು. ಅದಲ್ಲದೆ ಐದುನೂರು ಮತ್ತು ಎರಡು ಸಾವಿರ ಮುಖಬೆಲೆಯ ಹೊಸ ಕರೆನ್ಸಿ ನೋಟುಗಳನ್ನು ಬಿಡುಗಡೆ ಮಾಡಿ ಹಳೆಯ ಕರೆನ್ಸಿ ನೋಟುಗಳು ಬದಲಾವಣೆ ಮಾಡಲು ಮೂವತ್ತೊಂದು ಡಿಸೆಂಬರ್ ಎರಡು ಸಾವಿರದ ಹದಿನಾರರವರೆಗೆ ಘೋಷಣೆ ಇಲ್ಲದೆ ಮೂವತ್ತೊಂದು ಮಾರ್ಚ್ ಎರಡು ಸಾವಿರದ ಹದಿನೇಳರವರೆಗೆ ಘೋಷಣೆಯೊಂದಿಗೆ ಆರ್ ಬಿ ಐನಲ್ಲಿ ಇಡುವಂತೆ ಸಲಹೆ ನೀಡಿತು. ಹಾಗೂ ಇದರಿಂದ ಏನಾಯಿತು, ಪ್ರತಿ ದಿವಸ ನಾಲ್ಕು ಸಾವಿರ ಹಳೆ ಕರೆನ್ಸಿಗಳಿಗೆ ಹೊಸ ಕರೆನ್ಸಿ ವಿನಿಮಯ ಮಾಡಿಕೊಳ್ಳಲು ಅನುಮತಿ ನೀಡಿತು. ಪೆಟ್ರೋಲ್ ಪಂಪ್, ಆಸ್ಪತ್ರೆ ತೆರಿಗೆ ವಿನಾಯಿತಿ ಬಿಲ್ನಲ್ಲಿ ಅವಕಾಶ ನೀಡಿತು. ಇದರಿಂದ ಏನೇನು ಲಾಸ್ ಆಯ್ತಂದರೆ ಎ ಟಿ ಎಮ್ಗಳ ಮುಂದೆ ಸರತಿ ಸಾಲು ಕಂಡು ಬಂತು, ಅನೇಕ ಜನರಿಗೆ ಪ್ರತಿಕೂಲ ಪರಿಣಾಮ ಬೀರಿತು, ಕೆಲವು ಜನ ಜೀವವನ್ನು ಸಹ ಕಳೆದುಕೊಂಡರು. ಇದರಿಂದ ಏನು ಅನುಕೂಲ ಅಂದರೆ ತೆರಿಗೆ ಅನುಸರಣೆ ಸುಧಾರಿಸಿ ಅನೇಕ ಜನ ತೆರಿಗೆ ವ್ಯಾಪ್ತಿಗೆ ಬಂದರು. ಔಪಚಾರಿಕ ಹಣಕಾಸು ವ್ಯವಸ್ಥೆಯೊಳಗೆ ಉಳಿತಾಯ ಸಾಗುವಂತೆ ಆಯಿತು. ಕಡಿಮೆ ಬಡ್ಡಿ ದರದಲ್ಲಿ ಬ್ಯಾಂಕು ಹೆಚ್ಚು ಸಾಲ ಕೊಟ್ಟವು. ಕುಟುಂಬ ಉದ್ಯಮ ನಗದು ವಹಿವಾಟಿನಿಂದ ಡಿಜಿಟಲ್ ಟ್ರಾನ್ಸಾಕ್ಷನ್ಗೆ ಏನಾದರೂ ಬದಲಾವಣೆಯಾದವು. ತೆರಿಗೆ ವಂಚನೆ ಕಡಿಮೆ ಆಯಿತು. ಇಷ್ಟು ಬರೆದ್ರೆ ಮುಗೀತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.